ಮೇಡಮ್, ನಿಮ್ಮ ಮನೆಯ ಸಂಕ್ರಾಂತಿ ಹಬ್ಬದ ಆಚರಣೆಗೆ ಪರ್ಚೇಸಿಂಗ್ ಹೇಗ್ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ. ನಾವು ಇಲ್ಲೇ ಗಾಂಧಿ ಬಜಾರೇ ಬರೋದು. ಹೂವು, ಎಳ್ಳು, ಬೆಲ್ಲ, ಬಾಕ್ಸಸ್ ಎಲ್ಲ ತಗೊಂಡಿದ್ದೀವಿ.
ಓಕೆ, ಏನೇನ್ ತಗೊಂಡ್ರಿ ಆ, ಇವತ್ತು ಆ, ನಾಡಿದ್ದು ಬರುವ ಸಂಕ್ರಾಂತಿ ಹಬ್ಬಕ್ಕೆ ಏನೇನ್ ಪರ್ಚೇಸ್ ಮಾಡಿದ್ರಿ?
ಎಳ್ಳು, ಬೆಲ್ಲ, ಕಬ್ಬು, ಆಮೇಲೆ ಹೂವು ಎಲ್ಲ, ರಂಗೋಲಿ.
ಎಲ್ಲ ಅದನ್ನು ತಗೊಂಡ್ರಿ. ಆ, ಆ, ಎಲ್ಲ ರೇಟ್ ಎಲ್ಲ ಹೇಗಿದೆ ಮೇಡಮ್?
ರೇಟ್ ಸ್ವಲ್ಪ ಜಾಸ್ತಿ ಇದೆ, ಅಂದರೆ ನೆಗೋಷಿಯೇಟ್ ಮಾಡ್ತಾರೆ, ರೀಸನೇಬಲ್ ಅಷ್ಟು. ಚೆನ್ನಾಗಿ ಕ್ವಾಲಿಟಿ ಚೆನ್ನಾಗಿದೆ ಅಲ್ಲ, ಅದಕ್ಕೋಸ್ಕರ.
ಹೌದು. ನಿಮ್ಮ ಮನೆಯ ಸಂಕ್ರಾಂತಿ ಹಬ್ಬದ ಆಚರಣೆ ಯಾವ ರೀತಿಯಾಗಿದೆ?
ನಾವು ಬೆಳಗ್ಗೆ ಬೇಗ ಎದ್ದು ದೇವ್ ದೇವರಿಗೆ ಸ ಇದು ಮಾಡಿ, ಪೂಜೆ ಮಾಡಿ, ರಂಗೋಲಿ ಇಟ್ಟು, ಆಮೇಲೆ ಪೊಂಗಲ್ ಮಾಡಿ, ಆಮೇಲೆ ಇದು ಎಲ್ಲ ಎಳ್ಳು ಬೆಲ್ಲ ಎಲ್ಲ ಮಾಡಿ, ಅದನ್ನು ಗಿಫ್ಟ್ ಇದು ಮಾಡಿ, ರಿಲೇಟಿವ್ಸ್ ಮನೆಗೆ ಹೋಗಿ ಎಲ್ಲ ಸಾಯಂಕಾಲ ರಾತ್ರಿ ಬರ್ತೀವಿ ಮನೆಗೆ. <chuckles> Thank you, thank you.
Okay, thank you
Happy Sankranti.
thank you thank you madam. Sankranti ಹಬ್ಬಕ್ಕೆ ಪರ್ಚೇಸಿಂಗ್, ಹೂಗಳ ಪರ್ಚೇಸಿಂಗ್ ಹೇಗಿದೆ? ರೇಟ್ಗಳೇನಾದ್ರೂ ಜಾಸ್ತಿ ಆಗಿದೆಯಾ?
ರೇಟೆಲ್ಲ ಜಾಸ್ತಿ ಇದೆ.
ಓಕೆ, ಮೊದಲೇ ಎಷ್ಟಿತ್ತು, ಈಗ ಸಂಕ್ರಾಂತಿ ಹಬ್ಬಕ್ಕೆ ಎಷ್ಟಾಗಿದೆ?
ಈಗ ಸಿ ಸಂಕ್ರಾಂತಿ ಹಬ್ಬಕ್ಕೆ ಅಂತಂದರೆ ಶಾವಂತಿಗೆಗಳೆಲ್ಲ ತುಂಬ ರೇಟಾಗಿದೆ.
ಓಕೆ
ಮುನ್ನೂರೈವತ್ತು ನಾನ್ನೂರು ಕೆ ಜಿ ಇದೆ ಬಜಾರಲ್ಲೇ. ಮಲ್ಲಿಗೆ ಹೂವು ಅಂತೂ ಸೀಸನ್ನೇ ಇಲ್ಲ ಇವಾಗ, ಅನ್ಸೀಸನ್ನು. ಎರಡು ಸಾವಿರ ರೂಪಾಯಿ, ಸಾವಿರದ ಆರುನೂರು ಆಗಿದೆ. ಕನಕಾಂಬ್ರ ಮೂರು ಸಾವಿರ, ಎರಡೂವರೆ ಸಾವಿರ ಕೆ ಜಿ ಇದೆ.
ಓಕೆ ಓಕೆ
ಬಟ್ ಇಲ್ಲಿ ವ್ಯಾಪಾರ ಸ್ವಲ್ಪ ಕಮ್ಮಿನೇ, ತುಂಬ ಕಮ್ಮಿ ಇದೆ ವ್ಯಾಪಾರ.
ಹಾ, ಓಕೆ. ಇನ್ನು ಎರಡು ದಿನಗಳಿದೆ ಸಂಕ್ರಾಂತಿ ಹಬ್ಬಕ್ಕೆ. ಇವತ್ತಿನಿಂದನೇ ಏನಾದ್ರೂ ವ್ಯಾಪಾರ ಸ್ಟಾರ್ಟ್ ಆಗಿದ್ಯಾ?
ಇವತ್ತಿಂದನೇ ಸ್ವಲ್ಪ ಬೆಳಗ್ಗೆ ಎಲ್ಲ ಏನು ಕೇಳೋರೇ ಇಲ್ಲ, ಈಗ ಸ್ವಲ್ಪ ಒಂದು ಎರಡು ಗಿರಾಕಿ ಬರ್ತಾ ಇದ್ದಾರೆ.
ಓಕೆ, ಬರ್ತಾ ಇದ್ದಾರೆ.
ಏನು ಅಂತಂದರೆ ಹಬ್ಬದ ಹಿಂದಿನ ದಿನ ಒಂದು ಸ್ವಲ್ಪ ತೊಗೊಂಡೋಗ್ತಾರೆ ಅಷ್ಟೇ, ಬಿಟ್ಟರೆ ವಾರಗಟ್ಟಲೆ ತೊಗೊಂಡೋಗಿ ಫ್ರಿಜ್ಜಲ್ಲೆಲ್ಲ ಇಟ್ಕೊಳ್ಳಲ್ಲ. ಈಗ ತಡೆಯಲ್ಲ ಅಂತ, ಹೂಗಳು ತಡೆಯಲ್ಲ, ಕಪ್ಪಾಗ್ಬಿಡತ್ತೆ ಅಂತ.
ಹೌದು. ಆ, ಹೂಗಳನ್ನು ಹೊರತುಪಡಿಸಿದ್ರೆ ಬೇರೆ ಎಲ್ಲ ಪರ್ಚೇಸ್ಗಳು ಜೋರಾಗಿ ನಡೀತಾ ಇರ್ಬೋದು ಮಾರುಕಟ್ಟೆಯಲ್ಲಿ.
ಹಾಂ, ಆ ಬಾಕ್ಸ್ಗಳು ಅದೆಲ್ಲ ಉಳಿಯತ್ತಲ್ವ, ಅವೆಲ್ಲ ತಗೋತಾರೆ.
ಹೌದು.
ಎಳ್ಳು ಬೆಲ್ಲ ಬೆಲ್ಲ ಆಮೇಲೆ ಇದು ಕಬ್ಬು ಹೂವು ಎಲ್ಲ ತಗೋತಾರೆ.
ಕಬ್ಬು ಹಾ
ಬಟ್ ಹೂವು ಮಾತ್ರ ಒಂದಿನಕ್ಕೆ ಮುಂಚೆ ತಗೊಳ್ಳೋಣ ಅಂತ ಪ್ಲ್ಯಾನಲ್ಲಿ ಇರ್ತಾರೆ.
ಪ್ಲಾನ್ ಅಲ್ಲಿ ಇರ್ತಾರೆ. Okay okay thank you ma'am, thank you.
ಹಬ್ಬದ ವಾತಾವರಣ ತುಂಬ ಚೆನ್ನಾಗಿದೆ. ಇದೊಂದು ಸಾಂಸ್ಕೃತಿಕ ಜಾಗ ಅಂತ ಹೇಳ್ಬೋದು. ಏನೇನು ಬೇಕೋ ನಮ್ಮ ಹಿಂದೂಗಳಿಗೆ ನಮ್ಮ ಹಬ್ಬಕ್ಕೆ ಎಲ್ಲ ಪ್ರತಿಯೊಂದು ಸಿಗುತ್ತೆ. ಇಂಥ ವಸ್ತು ಸಿಗಲ್ಲ ಅಂದರೆ ಎಲ್ಲ ಸಡಗರದಿಂದ ಸಂಕ್ರಾಂತಿನ ಎಲ್ಲ ಆಚರಣೆ ಮಾಡಿ ಎಲ್ರಿಗೂ ಒಳ್ಳೇದಾಗಲಿ, ದೇಶಕ್ಕೆ ಒಳ್ಳೇದಾಗಲಿ.
ಸಂಕ್ರಾಂತಿಗೆ ಏನೇನ್ ಪರ್ಚೇಸ್ ಮಾಡೋದು?
ಸಂಕ್ರಾಂತಿಗೆ ಎಳ್ಳು ತೊಗೊಂಡ್ವಿ, ಎಲ್ಚಿ ಹಣ್ಣು ತೊಗೊಂಡ್ವಿ, ಹಣ್ಣುಗಳು ತೊಗೊಂಡ್ವಿ, ಕಪ್ಪು ತೊಗೊಂಡ್ವಿ, ಆಮೇಲೆ ಇನ್ನೊಂದೆರಡು ಐಟಮ್ಸು ಏನೇನು ಬೇಕೋ ಎಲ್ಲ ತೊಗೊಂಡಿದ್ದೀವಿ. ಎಲ್ಲ
ರೇಟ್ ಎಲ್ಲ ಹೇಗಿದೆ ಸರ್ ಐಟಮ್ಸ್?
ರೇಟು ಸ್ವಲ್ಪ ಜಾಸ್ತಿ ಆದ್ರೂ ಇಲ್ಲಿ ಎಲ್ಲನೂ ಕ್ಲೀನಾಗಿದೆ, ಶುದ್ಧಿಯಾಗಿದೆ ವಸ್ತುಗಳು. ದುಡ್ಡು ಕೊಟ್ಟರು ಮೋಸ ಇಲ್ಲ ನಮಗೆ ಅಷ್ಟೆ.
ಈ ಬಾರಿ ನಿಮ್ಮ ಮನೆಯ ಸಂಕ್ರಾಂತಿ ಹಬ್ಬದ ಆಚರಣೆ ಯಾವ ರೀತಿಯಾಗಿದೆ?
ಆಚರಣೆ ಯಾವ ಮಾಮೂಲಿಯಿಂದ ಸಡಗರದಿಂದ ಮಾಡ್ತೀವಿ. ಸೊಸೆ ಇದ್ದಾಳೆ, ಮಗ ಸೊಸೆ ನಾವು ಮಕ್ಕಳೆಲ್ಲ ಸೇರಿ ಚೆನ್ನಾಗಿ ಆಚರಣೆ ಮಾಡ್ತೀವಿ. ನಮ್ಮನೆಗೂ ಒಂದು ಮಗು ಬರಲಿ ಅಂದ್ಬಿಟ್ಟು ನಾವೊಂದು ಆಚರಣೆ ಮಾಡ್ತೀವಿ ಅಷ್ಟೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.